ಜಂಟಿ ಇರ್ತೈತಿ. ಅವ್ರು ನೋಡ್ಕೊಂಡು ಮತ್ತೆ ತಪ್ಪಿತ್ತಂದ್ರೆ ಅದ್ ನೋಡಿ ಹೊಳ್ಳಿ ಮತ್ತೆ ಹೊಳ್ಳಿ ಹಾಕ್ತಾರ ಯಾರಿಗೆ.
ಮತ್ತ ಅದೊಂದು ಯಾದಿ ಕೊಡ್ರಿ ನಮ್ಗೆ. ಈಗೇನ್ ಜಿ ಪಿ ಸೆಟ್ ಮಾಡ್ರಿ ಅನ್ನೋದು ಹಾಕಿರಲ್ಲ, ಅದು ತೆಗಿಸ್ಕೊಡ್ರಿ, ಕಂಪ್ಯೂಟರ್ದಾಗ ಹಾಕಿ ತೆಗಿಸ್ಕೊಡ್ರಿ.
ಇಲ್ಲ, ಆನ್ಲೈನಾಗ ಮೊಬೈಲ್ ಒಳಗೆ ಹಾಕ್ಬಿಡ್ತಾರ ಅವ್ರು.
ಅಂದ್ರೆ ಏನನ್ನ ಏನ್ ಮಾಡ್ರಿ ಅನ್ನೋದು ಗೊತ್ತಾಗತ್ತೆ,
ಅದ ತೆಗಿಸ್ಕೊಡ್ತಾನೆ ಬಿಡ್ರಿ, ಯಾವ್ದು ಹೇಳ್ತಾರೆ.
ತೆಗಿಸ್ಕೊಡ್ರಿ.
ಹ್ಞೂ, ಬರ್ತಾವ್ರಿ. ಹ್ಞೂ, ಬರ್ತಾವಂತ ಯಾರು? ಈಗೇನು ನಮ್ಮ ಆಫೀಸ್.
ನೋಡ್ರಿ ಸಾಹೇಬ್ರ, ಇದು ಇದು ಒಂದು ಏನಾಗತೈತಿ ಅಂದ್ರ ಬೆಳೆ ಹಾನಿದು ಈಗೇನ ಬೆಳೆ ಇನ್ಶೂರೆನ್ಸ್ ಕಂಪ್ನಿ, ಈಗ ಓರಿಯೆಂಟಲ್ ಇನ್ಶೂರೆನ್ಸ್ ಕಂಪ್ನಿ ಅವ್ರ ದರ್ವಂದು ವಿಷಯನ ಏನ್ ಮಾಡಕತ್ತಾರ ಅಂದ್ರ ನಾಲ್ಕನೇ ಭಾಗದವರು ರೈತರು ಫಿಫ್ಟಿ ಫಿಫ್ಟಿ ಒಳಗದಾರ.
ಹೌದು, ಹಾಂ.
ಹನ್ನೆರಡನೇ ಭಾಗದವರು ನಿಜವಾಗಿ ತುಂಬಿದಂತ ರೈತರು ಅದಾರ. ಹನ್ನೆರಡನೇ ಭಾಗದವರಿಗೆ ನಿಜವಾಗಿ ಅವ್ರಿಗೆ ಯಾವ ದುಡ್ಡು ಬರುವಲ್ದು ಇವತ್ತಿಗೆ.
ಇವ್ರು ಇವ್ರು ತೊಗೊಂಡು ಅವ್ರು ಕೊಡಕತ್ತಾರ, ಅವ್ರು ಇವ್ರು ತುಂಬಿದ್ದ ತಗೊಂಡು.
ನಾಲ್ಕನೇ ಭಾಗದಾಗ ಏನ್ ತುಂಬ್ತಾರ ಇಡೀ ಗದಗ ಜಿಲ್ಲಾದೊಳಗ ತರ್ವಂದು ಅದೊಂದು ಗ್ರೂಪ್ ಐತೆ ಅದು ಗುಂಡಾಗಿರಿ ಮೇಳನ. ಈಗಾಗಲೇ ಬಂದ್ರು ಬಂದಿರ್ಬೇಕು, ಸುತ್ತಲಿರ್ತಾರ ಅವ್ರು, ಅವು ನಮ್ಗೆ ಗೊತ್ತದವು ಎಲ್ಲ.
ಹ್ಞೂ
ಇತ್ತಾಗ ಹರಿದಾಡ್ತಿರ್ತೈತಿ ಚಿಂತೆ, ಎಲ್ಲಿ ಏನ್ ಮಾಡ್ತಾರೋ ಎಲ್ಲಿ ಏನಿಲ್ಲ.
ಹಾಂ
ಮತ್ ನೀವೇನಂತೀರ, ಮತ್ತ ಹಲೋ ಏನ್ ಫೋನಿನ ಕಾರ್ಯಕ್ರಮ ಯಾರಿಗೆ ಶಾಸಕರಿಗೆ ಎಂ ಪಿಗಳಿಗೆ ಫೋನ್ ಹಚ್ತಾರ, ಅವ್ರು ಅಧಿಕಾರಿಗಳು ಹಿಂಗ್ ಮಾಡಕತ್ತಾರ ನೋಡ್ರಿ ಅಂತೇಳಿ ಅವರು ನಿಮಗ್ ಫೋನ್ ಹಚ್ತಾರ.
ಹ್ಞೂ.
ನಾವು ನಮಗೇನ್ ಹೇಳ್ತೀರಿ, ಜೀರೋ ಪಾಯಿಂಟ್ ತೋರಿಸ್ತೀರಿ, ಎಲ್ಲ ಮಾಡೀವ್ರಿ, ಎಲ್ಲ ಕರೆಕ್ಟ್ ಐತಿ ಅಂತೇಳಿ. ಇಂಥವೆಲ್ಲ ಮಾಡಬೇಡ್ರಿ. ನೀವು ಲೀಗಲ್ ಆಗಿ ರೈತರ ಪರವಾಗಿದ್ದೀರಿ, ಅಧಿಕಾರಿಗಳು ಎಲ್ಲರ ರೈತರನ್ನ ಉಳಿಸ್ರಿ, ಸ್ಥಳೀಯವಾಗಿ ನೀವು ಕೆಲಸ ಮಾಡ್ತೀರಿ. ಹಂಗಿದ್ರ ನಿಮ್ಮನ್ನ ಇಟ್ಕೊಂತೀವಿ, ಇಲ್ಲ ಅಂದ್ರ ನಾವು ಮೇಲ್ಮಟ್ಟಕ್ಕೆ ಹೋಗಿ ಹೋರಾಟ ಮಾಡಿ ಮತ್ತೆ ನಿಮ್ಮನ್ನು ಮೇಲೆ ಎತ್ತಕ್ಕೆ ತರಿಸುವಂತ ವ್ಯವಸ್ಥೆ ನಮ್ಗೆ ಕೈ ಗೂಡಿಸ್ಬೇಡ್ರಿ. ಅದು ನಮ್ಮ ಬಾಯಿ ಬರಬಾರ್ದು, ಅದು ಆದ್ರೂ ಬರ್ತ, ಅದನ್ನ ಮಾಡ್ಕೋಬೇಡ್ರಿ. ಎಲ್ಲ ರೈತರೊಂದಿಗಿರ್ರಿ. ರೈತರು ಅಲ್ಲಿ ಏನ್ ತಪ್ಪು ಮಾಡ್ತಾರ ಅದ್ರೊಂದಿಗೆ ನೀವು ಎಲ್ಲಾರು ಏನ್ ಹೇಳ್ತಾರ, ರೈತರು ಏನ್ ಹೇಳ್ತಾರ ಅವ್ರ ಹೊಲಕ್ಕೆ ಭೇಟಿ ಕೊಡ್ರಿ. ಒಬ್ರು ನೀವು ಕೃಷಿ ಇಲಾಖೆಯವ್ರ ರೈತರು ಹೊಲಕ್ಕೆ ಹೋಗಿರಿ ನೀವು?
ಎಲ್ಲಿ ಎಲ್ಲಿ ಬಂದೇ ಇಲ್ರಿ ಅವ್ರ, ಎಲ್ಲಿ ಬಂದ
ಯಾವ ಹೊಲಕ್ಕೆ ಹೋಗಿರಿ ನೀವು? ಯಾವ ಹೊಲ್ದಾಗ ರೋಗ ಐತಿ, ಯಾವ ಹೊಲ್ದಾಗ ಕೊಳೆ ಐತಿ, ಯಾವ ಹೊಲ್ದಾಗ ಏನು ಪೀಕ್ ಲುಕ್ಷಣ ಆಗೈತಿ ಅನ್ನೋ ಒಬ್ರ ಅಧಿಕಾರಿಗಳು ಹೋಗಿರಿ?
ಹೌದ್ರಿ?
ಎಲ್ಲಿ ಹೋಗಿ ಗಾಡಿ ಗಾಡಿ ತರ್ತಾರ ಮತ್ತಂದ್ರ ಡೈರೆಕ್ಟ್
ಕಾಲ್ ಅಲ್ರಿ, ಕಾಲ್ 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 ರದ್ದಕ್ಕವ್ರು ಅಲ್ಲಿ ಹೊಲ್ದಾಗ ಬಂದ್ರ.
ತಡ್ರಿ, ಕೇಳಂತ ತಡ್ರಿ. ಆ ನಂತರ ಒಬ್ರ ಯಾವ ರೋಗ ಐತಿ ಅನ್ನೋದ್ ಬಗ್ಗೆ ರೈತರ ಬಗ್ಗೆ ರೈತರಿಗೆ ರೈತರಿಗೆ ಯಾವ ರೋಗ ಐತಿ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ರಿ.
ಹೌದಲ್ರಿ, ಗೌರ್ಮೆಂಟ್ ಇಂದ ಒಂದು ಗಾಡಿನ ಕೊಟ್ರ ಅವ್ರಿಗೆ ಅಡ್ಡಾಡಕ.
ಈಗಾಗಲೇ ಎಷ್ಟು ರೋಗ ಅದಾವು ರೈತರು ತಡ್ ತಡ್ರಿ, ಯಾವ ರೈತರು ಹೊಲ್ದಾಗ ಏನಾರ ಬೆಳೆದೀವಿ, ಯಾವ ರೋಗ ಐತಿ ಅನ್ನೋದ್ ಬಗ್ಗೆ ಒಬ್ಬ ಮಾಹಿತಿ.
ಈಗ ನಾ ಐದು ವರ್ಷ ನನ್ನ ಹೊಲ ಇಲ್ಲೇ ಆಗಿ.
ಒಬ್ರ ಹೊಲ್ದಾಗ ಮಣ್ಣಿನ ಪರೀಕ್ಷೆ ಮಾಡ್ಸಿರಿ ನೀವು? ಯಾವ ಹೊಲ್ದಾಗ ಮಣ್ಣಿನ ಪರೀಕ್ಷೆ ಮಾಡ್ಸಿರಿ? ಯಾವ ರಿಪೋರ್ಟ್ ತಗೊಂಡ್ರಿ? ಎಷ್ಟು ನೀರು ಸೌಳ್ ನೀರ್ ಐತಿ, ಎಷ್ಟು ಗಂಧಕ ಐತಿ, ಎಷ್ಟು ಸುಣ್ಣ ಐತಿ, ಸಾರ್ವಜನಿಕ ಎಷ್ಟೈತಿ, ರೈತರ ಬಗ್ಗೆ ಹೆಂಗ ಒಟ್ಟು ಒಂದ್ ಲೀಟರ್ ಕಬ್ರು ಐತಿ ನಿಮ್ಗೆ ಅಧಿಕಾರಿಗಳಿಗೆ?
ಸರ್, ಗೋಣ್ ಹಾಕದಾಗ ಉತ್ತರ ಹೇಳ್ರಿ ಸರ್, ಬರೇ ಗೋಣ್ ಹಾಕಂತೀರಲ್ಲ, ಪ್ರಶ್ನೆ ಮಾಡ್ರಿ.
ಯಾವ ಗೊಬ್ಬರ ಹಾಕು, ಯಾವ ಗೊಬ್ಬರ ಹಾಕು ತಡ್ರಿ ತಡ್ರಿ ಹೇಳ್ತೀನಿ.
ತಡ್ರಿ.
ಮಾತಾಡ್ತೀನಿ, ನೀವು ತಡ್ರಿ, ಆತ ಹೇಳಿದ್ಮ್ಯಾಗ ನಾ ಉತ್ತರ ಹೇಳ್ತೀನಿ.
ಒಬ್ರ ಗೊಬ್ಬರ ಹಾಕಿದ್ದು ರಿಪೋರ್ಟ್ ಒಬ್ರು ಎಲ್ಲೇ ಒಂದ್ ಎಲ್ಲೇ ಒಂದ್ ಎಲ್ಲೇ ಒಂದು ಸಂಘ ಮಾಡಿರ್ತೀರಿ, ಸಂಘಟನೆ ಮಾಡಿರ್ತೀರಿ, ಉತ್ಪಾದನೆ ಸಂಘ, ಆ ಸಂಘ, ಈ ಸಂಘ.
ನೀವು ಹಂಗ ಗೋಲ್ಡ್ ಹಾಕಿ ಬಂದ್ರೆ ಹೆಂಗ?
ಇವತ್ತು ಯಾವ ರೈತರು ಅನ್ನೋದು ರೈತರಿಗೆ ಒಂದು ಕುಲಂಕುಷವಾಗಿ ಒಬ್ಬರಿಗೆ ತಿಳಿಸ್ತೀರಿ ನೀವು. ಯಾವ ಸಭೆ ಮಾಡ್ತೀರಿ, ಯಾವ ಮೀಟಿಂಗ್ ಮಾಡ್ತೀರಿ, ತರಬೇತಿ ಒಂದ್ ಹತ್ತು ಮಂದಿ ಇಟ್ರಿ ನೀವು. ಅವ್ರ ಒಂದ್ ಅವ್ರ ಒಂದ್ ಹತ್ತು ಹದಿನೈದು ಮಂದಿ ಅವ್ರನ್ನ ಕರ್ಸೋದು. ನಾವು ರೈತರಿಗೆ ಹೇಳಿವಲ್ರಿ, ನಾವು ರೈತರಿಗೆ ಮಾಹಿತಿ ಕೊಟ್ಟಿವಲ್ರಿ. ಯಾವ್ದಾರ ಒಂದ್ ಹೊಲ್ದಾಗ ಹೋಗಿ ಬೋರ್ಡ್ ಹಿಡ್ಕೊಳೋದು, ಫೋಟೋ ತೆಗ್ಸೋದು, ಕಳಿಸ್ಬಿಡೋದು. ರೈತರ ಯೋಜನೆಗಳು ಏನಿರ್ತಾವು, ರೈತರ ತರಬೇತಿ ಕೊಡ್ಬೇಕಂತೈತಿ. ಯಾವ ತರಬೇತಿ ನೀವು ಮಾಡ್ರಿ, ಯಾವ ಊರಿಗೆ ಕರ್ಕೊಂಡೋಗಿರಿ, ಯಾವ ಯೂನಿವರ್ಸಿಟಿ ಕರ್ಕೊಂಡೋಗಿರಿ? ಅವರ ಒಂದು ಹದಿನೈದು ಮಂದಿ ಫಿಕ್ಸ್ ನಿಮ್ಗೆ, ಯಾವ ರೈತರಿಗೂ ತಿಳ್ಸಂಗಿಲ್ಲ. ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಒಂದು ಗಾಡಿ ಬಿಡ್ರಿ ರೈತರ ತರಬೇತಿಗೆ, ಇಲ್ಲ ಸ್ಥಳೀಯವಾಗಿ ತರಬೇತಿ ಕೊಡ್ರಿ, ಅವ್ರವ್ರ ಹೊಲಕ್ಕೆ ಹೋರಿ, ಏನ್ ಮಾಹಿತಿ ಕೊಡ್ರಿ. ಇವತ್ತಿಗೆ ಒಂದ್ ದಿವಸ ನೀವು ಯಾವ ರೈತರಿಗೆ ಹೊಲ್ದಾಗ ಹೋಗಿ ಹೆಜ್ಜೆ ಇಟ್ರಿ ನೀವು?
ಇವರು ಪಿ ಡಿ ಅವ್ರು ಜಿ ಪಿ ಎಸ್ ಮಾಡಕ್ ಹೋದ್ರಂದ್ರಿ, ಏ ಅಲ್ಲಿ ಇದ್ದಿದ್ ಮಾಡ್ಕೊಂಬರಂತ ಪಿ ಡಿ ಅವ್ರ ಪಿ ಡಿ ಅವ್ರ ಮ್ಯಾಗ ಇದು ದಬ್ಬಾಳಿಕೆ ರೀ ಇವ್ರು ಸಾಹೇಬ್ರು. ಏಯ್ ಗೋವಿನ ಐತೆ ಉಳ್ಳಾಗಡ್ಡಿ ಅಂತ ಮಾಡ್ಕೊಂಬ ನೀನು, ಅದನ್ನು ಮಾಡ್ಕೊಂಬಂದಾರ್ರಿ.
ಹೇಳ್ರಿ. ಇನ್ನೊಂದು ಇಷ್ಟು ತಾಡ್ಪಾಲ್ ಬರ್ ಇಷ್ಟು ತಾಡ್ಪಾಲ್ ಬರ್ತಾವು.